ಇಪ್ಪತ್ತ ಮೂರು ಕೆ ಜಿ ಜಾರಿಗೆ ಇದೊಂದು ಎಸೆಡ್ ಸಿಕ್ಕಿತ್ತು ಬೆಳಗಾಲ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲು ಸ್ವಾಗತ. ಇವತ್ತೇ ನಾವು ಎಂತ ಮಾಡ್ತಿತ್ತಂದ್ರೆ ಅಂದರೆ ಜಾರಿ ಬಂದಿದೆ ಅಂತ ಹೇಳ್ತಿದ್ರ ಎಲ್ಲ ಸೈಡ, ಅದಕ್ಕೆ ಜಾರಿ ಬದಿ ರೆಡಿ ಮಾಡ್ತಿದ್ರ. ಅಂದರೆ ಸಿರೂರು ಬದಿಗೆಲ್ಲ ಒಳ್ಳೆ ಜಾರಿ ಇತ್ತಂತ ಹೇಳಿ ಹೇಳ್ತಿದ್ರ. ಅದಕ್ಕೆ ಈಗ ನಮ್ದು ಒಂದು ಸಣ್ಣದಿದ್ದು ಹಳಿ ಬಲಿ, ಅಂದರೆ ಫಸ್ಟಿಗೆ ಸ್ವಲ್ಪ ಕಡ್ಲೆ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಹಳಿ ಬಲಿ ಹಾಕುದು. ಈಗ ಈ ತಟ್ಟಿಗೆಲ್ಲ ಹಾಕಿ ತುಂಬ್ಕ ತುಂಬ್ಕೊಂಡು ಜಾರಿ ಬಲಿ ಹಾಕಿ ಹಬ್ದು ಹೆಂಗೆಲ್ಲ ಹಾಕ್ತಾರೆ ಅಂತ ಹೇಳಿ ತೋರಿಸ್ತೆ ಕಣೆ ನಿಮ್ಗೆ. ಮತ್ತು ಎಂತಂದರೆ ಹಾಸ್ಟೆಲ್ ನಾ ಲಾಗ್ ಶುರು ಮಾಡಿ ಕರೆಕ್ಟ್ ಒಂದು ವರ್ಷದಿಗೆ ಆತ ಬಂತ. ಅಂದರೆ ಇಷ್ಟೊತ್ತಿಗೆ ಶುರು ಮಾಡಲಾಯ್ತು, ಒಂದು ಇಲ್ಲಿಂದ ಒಂದು ತಿಂಗಳು ಬಿಟ್ಟು ಶುರು ಮಾಡಿದೆ. ಅಷ್ಟೊತ್ತಿಗೆ ಒಳ್ಳೆ ಜಾರಿ ಸಿಕ್ಕಿತ್ತು. ಆ ಜಾರಿ ಸಿಕ್ಕಿದ್ದೆಲ್ಲ ವೀಡಿಯೋ ಹಾಕೋಕ್ಕಾಗಿಲ್ಲ. ಆದರೆ ಈ ಸಲ ಮೊಬೈಲ್ ಹೊಸ್ತು ತಗೊಂಡು ಈ ಸಲ ಒಂದು ವರ್ಷ ಆಯ್ತಲ್ಲ ಲಾಗ್ ಮಾಡಿ, ಇವತ್ತೇ ಕಾಂಬ ಇವತ್ತು ಎಂತ ಸಿಕ್ಕತ್ತ ಇವತ್ತು ಹಾಕ್ರೆ ನಾಳೆ ತೆಗುದಿ ಬಾಲಿ, ನಾಳೆಗೆ ಆಯ್ತೀನಿ ಎಂತ ಸಿಕ್ಕತ್ತಂತ ಕಾಂಬ ನಾಳೆಗೆ ಆಯ್ತು. ಈಗ ರೆಡಿ ಮಾಡ್ತಿದ್ರಿ ಕಣೆ. ಈಗ ಇದು ಇದಕ್ಕೆ ಹೆಂಡ ಅಂತ ಹೇಳಿ ಹೇಳ್ತಾರ, ಒಳ್ಳೆ ಇಡ್ಲಿ ಕಂಡಾಗಿತ್ತು ಕಣೆ. ಈಗ ಇಲ್ಲಿ ಮಧ್ಯ ಮಧ್ಯೆ ಒಂದು ಕೊಡ್ತಾರೆ, ಮತ್ತು ನಾಲ್ಕು ಐದು ಎಷ್ಟೋ ಕೊಡ್ತಾರೆ. ಆಮೇಲೆ ಆಚೆಗೆ ಅಲ್ಲಿ ಕಾರ್ಕ್ ಇತ್ತಲ್ಲ ಕೆಳಗೆ ಸಣ್ಣ ಸಣ್ಣ ರೌಂಡ್ ಇತ್ತಲ್ಲ. ಎಷ್ಟು ಬೇಕು? ಹಾಂ, ಎಷ್ಟು ಕಾರ್ಕ್ ಬೇಕಾ? ಮೂರ? ನಾವು ಹುಡುಕ ಬತ್ತೆ ಹಂಗಾರೆ. ಮತ್ತೆ ಅಂತಂದರೆ ಇದನ್ನೇ ನಿಮ್ಗೆ ಈ ಥರ ತೋರಿಸ್ರೆ ನಿಮಗೂ ಬೋರತ್ತ. ಅದಕ್ಕೆ ಈಗ ಟೈಮ್ ಲಿಪ್ಸ್ ಹಾಕಿಡುತ್ತೆ, ಅಂದರೆ ಬಾಲಿ ಮಾಡೋದು ಸ್ವಲ್ಪ ಸ್ಪೀಡ್ ಓಡಿಸುತ್ತೆ. ಅದಾದ್ಮೇಲೆ ಬಾಲಿ ಹಾಕಿ ಹೋಗ್ಬೇಕು, ಕಡ್ಲಿಗೆ ಹೋಗ್ದಲ್ಲ ತೋರಿಸ್ತೆ. ಮೊರ್ಗೆಲ್ಲ ಇನ್ನೂ ಅಲ್ಲಿ ಕೌಂಚ್ ಹಾಕೋದು ಹಂಗೆ ಇತ್ತ, ಅದನ್ನೇ ಹಂಗೆ ಚಾಯ್ಕೊಂಡು ಬಾಲಿ ಎಲ್ಲ ತುಂಬ್ಕೊಂಡು ಹೋಯ್ಕ ಕಾಂಬ ಅಂತ. ಈಗ ನಾವು ಬಾಲಿ ಕಲ್ಲಿನಾರೆಲ್ಲ ರೆಡಿ ಮಾಡ್ತಿತ್ತು, ಕಲ್ಲಿನಾರ ಅಂತ ಇದಕ್ಕೆ. ಈಗ ನಮ್ಮ ಕಾಮ್ ಬಂದ ಜನ ನೋಡಿ, ನಮ್ಮ ವಿನಾಯಕಣ್ಣವ್ರು ಬಂದಿದ್ದಾರೆ.
ಮಡಿಕೆ ಮಾಡಿ ಬಾ. ಏ ಇಲ್ಲಿ ಮಡಿಕೆ ಇಲ್ಲಿ ಬಾ.
ಈಗ ಪಪ್ಪ ಬೈದಿದ್ದಾರೆ.
ಬೈದ್ರೆ ನಮ್ಗೆ ಗೊತ್ತಾಗೋದಿಲ್ಲ. ಹಾಂ ಹೌದು, ವಿಡಿಯೋ ಚೆನ್ನಾಗಿತ್ತು.
ಯಾತದ್ದು ವಿಡಿಯೋ?
ಸಣ್ಣ ಜಾಗ ಕೊಡು ಅವನಿಗೆ.
ನೀ ಫಸ್ಟ್ ಕಲ್ ಹಾಕತ್ತೆ.
ಸರಿ, ಅಡಿಂದ ಒಂದು ಕಟ್ಕ, ಫಸ್ಟಿನ ಕಲ್ ನಾವು ಕಟ್ಕ.
ಅಡಿನ ಕಲ್ ಹಂಗಿರ್ಲಿ ಹಂಗಿರ್ಲಿ ಅಡಿನ ಕಲ್ ಹಂಗಿರ್ಲಿ, ಮ್ಯಾಲಿನ ಕಲ್ ಮೇಲೆ ಇಡು.
ಅಡಿಂದಲ್ಲಿ
ಫಸ್ಟ್ ಕಲ್ ಹೋದೇಕಮ್ಮ.
ಅದು ಕಟ್ಟಿ ಕೊಡು ಆ ಕೋಡಿ.
ಆಚೆ ಬರೋದು ಕೊಟ್ಟು ಗೊತ್ತ ಬಲ್ಲೆ ಹತ್ತಲ್ಲ
ಹಾ ಆತು ಆತು, ಅದು ಹೆಂಗಾರ ಕೊಡ್ತು.
ಎಲ್ಲಿ ಮರ್ಗಿ ಸರಿ ಎಲ್ಲಿ ಕೆಳಗೆ
ದಿವಸ ಮರ್ಗಿಡ್ಕ
ಆ ಸರಿಗಿಲ್ಲ ಒಳಗಿಂದ ಒಳಗಿನ ಸರಿಗಿಲ್ಲ.
ಹೊರಗಿನ ಸರಿ ಸೈಡ್ ಇತ್ತು, ಕಣ್ಣೊಳ ಬರಲ್ಲಲ್ಲ.
ಇಲ್ಲ. ಹ್ಞೂ ಆ ಕೊಟ್ಕೊಂಡ್ ಗೊತ್ತಲ್ಲ ಕಡೆಗೆ ಅದ.
ಹ್ಞೂ ಹ್ಞೂ ಇದ್ರ ಮ್ಯಾನೆ ಹಾಕು, ಮ್ಯಾನೆ ಹಾಕು,
ಹ್ಞೂ
ಎಲ್ಲರೂ ಇದ್ದಾರೆ.
ಸ್ವಲ್ಪ ಇತ್ತಲೇ ಬರಲಿ ಅವ್ನು ಕೂಗಣ್ಕೋ.
ಸಾಕು ಇಲ್ಲಿ ಬಿಟ್ಟು ರೋಪಡಿ ಈಗ.
ಈಗ ಫೈನಲಿ ರೆಡಿ ಆಗಿದೆ. ಬರ್ರಿ ದಿವಸ ದೂಡೆ ದೂಡೆ ಕೈಯಕ್ಕೆ ಕೆಲಸ ಇಲ್ಲ ಕೈಯಕ್ಕೆ. ಹಾಂ ಈಗ ನಮ್ಮ ದೊಡ್ಡಪ್ಪ ಅಲ್ಲೇ ಹಾಕಿ ಬಂದಿರು ಅಲ್ಲೇ, ಅದಕ್ಕೂ ಸ್ವಲ್ಪ ಇತ್ತ ಹಾಕುದು ನಾವೀಗ. ಎತ್ಲಾಗೆ ಜಾಸ್ತಿ ಬಚ್ಕ ಬ್ರೋ, ರೆಡಿ ಆಗಿ ಬ್ರೋ. ಏ
ತಂಡಿಲ್ಲ,
ಒಳ್ಳೆ ಕೊಡ್ಲು ಸವಾತ್ ಕೊಡ್ಕೊಂಡು ಹೋಗ್ಸಕೋ.
ನೀರು ತಂಡಿಲ್ಲ.
ಹೌದಾ, ಥಂಡಿ ನೀರು ಜಾರಿ ಹತ್ತ
ಯಾರು ಅರ್ಥ ನೀರಾಗಿದೆ.
ನೀ ಹತ್ತಲ್ಲ ಈಗ ತಡಿ ಮುಂದ ಹೋಯ್ದು
ನಾನು
ತೋರಿಸಿಕೊಡ್ ಕೈಯಾಗೆ. ಜೈ ಶ್ರೀರಾಮ್. ನಿಜ
ಗಂಡು ಹೋಗ್ತಾನೆ
ಕಂಡು ಹೋಗ್ತಾನೆ ಸಾವತ್ತಂದ್ರೆ ಹೊಸು ದೇವ್ರು ಬಲ್ಲ.
ಅರ್ಕೆ ಇಟ್ರೆ ಮನೆಗೆ ನಮ್ಗೆ
ನೀರು ಮಾರ ಸೊ ಮೊಬೈಲ್ ನೀರು ಅರ್ಥ ಒಂದು ಲೆಕ್ಕ ಹೋಗ್ಸ್ತೆ ಕಣಿಗ.
ನೀವು ನೋಡ್ರಾಗ ಬೇಡ.
ಓ ಸಾಮ ನೀರು ಹೋಗ್ತೀರ.
ಬನ್ನಿ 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 ಬನ್ನಿ.
ಈಗ ಫೈನಲಿ ಅಷ್ಟು ಜಾರಿ ತೋರಿಸಿ ಆಯ್ತು.
ಇದು
ಇಲ್ಲಿ ಇಷ್ಟ ಬಸಕಿದೆ, ಮತ್ತೆ ಇಲ್ಲಿ ತೆಗ್ದಾಕ್ತಿದ್ರೆ ಕಾಣೀಗ. ಮತ್ತೆ ಎಷ್ಟು ಕೆ ಜಿ ಇರ್ಬೋದು? ಹಾಂ, ಎಷ್ಟು ಕೆ ಜಿ ಇರ್ಬೋದು ಪಾಪ?
ಇಪ್ಪತ್ತು ಇದಾಗ್ತಲ್ಲ ಅಲ್ಲ.
ಇಪ್ಪತ್ತು ಕೆ ಜಿ ಇರ್ಬೋದು.
ಏಯ್ ಬೇಕಾದ್ರೆ ಹೆಕ್ಟರ್ ಕಡೆಗೆ ಬೇಕಾದ್ರೆ ಹೆಕ್ಟರ್
ಹಾಕ ಮತ್ತೆ ಬೇಡ ಅದು. ಇಲ್ಲಿ ನಮ್ಮ ಅಮ್ಮವರು ಜಾರಿ ತೋರಿಸ್ತಾ ಇದ್ದಾರೆ ಈಗ.
ಇದು
ನಮ್ಮ ಕಿರಣ್ ಅವರು ನೋಡಿ. ಜಾರಿ ಹೆಸರೆಂತ?
ಆಯ್ತು, ಯಾರು ಅಕ್ಕಿ ಹಾಕಿದ್ದು
ಅಲ್ಲೇ ಇರ್ರಿ ಸಾಕು, ನಾವು ಯಾಕೆ ತಗೋತ ಹೋಗ್ಬೇಕು. ಹಗುರ್ ತಗೋರ ಆಯ್ತು, ಗಡ್ಬಿಡಿಲ್ಲ. ಈಗ ವಾಪಸ್ ಈ ಬಾಲಿ ತುಂಬಿ ಹಾಕಿ ಬರ್ತೇವೆ.
ಹಾಕಿ ಈಗಲೇ ಹಾಕಿ ಬರ್ತಾರೆ.
ಇವರು ನಮ್ಮ ಸಣ್ಣ ಮನೆ ಸುರೇಶ್ ಅಣ್ಣವರು.
ಯೂಟ್ಯೂಬರ್ ಯೂಟ್ಯೂಬರ್
ಜಾರಿ ತಪ್ಪಿಸಿ ಬಿಡಲ್ಲ, ಸರಿ ಮಾಡಿ ತೋರ್ಸೋಕ ಇಲ್ಲ, ಅದಕ್ಕೆ ನಾಳೆಗೆ ತೋರಿಸ್ತೀವಿ, ಅಂದ್ರೆ ನಾಳೆಗೆ ಆಗ್ತಾವಂತೆ. ಇಲ್ಲಿ ನೋಡಿ ನಮ್ಮ ರಮೇಶ್ ಅವರು ಬರ್ತಾ ಇದ್ದಾರೆ. ನಿಂದ ನಿಂದ ಸ್ವಾಮಿ ಅಂತ ಹೇಳಿ ಇವ್ರ ಹೆಸರು.
ಇದು ಮಾಡುದಿತ್ತಲ್ಲ.
ಹ್ಮ್ ಹ್ಮ್ ಈಗ ಇವತ್ತು ಸಿಕ್ಕ ಜಾರಿ ತಗೊಂಡು ಕೊಡು ಪಾತಿತ್ತು. ಎಷ್ಟು ಕೆ ಜಿ ಆತಂದು ಹೇಳಿ ಕಾಂಬೇಗ. ಇತ್ತಾನೆ ಇದೇ ಜಾರಿ ಮೂರು ಜನ ಇರ್ತದ. ಹ್ಮ್ Me, my dad, my mom. ಇಲ್ಲೇ ಇತ್ತಾ ನಮ್ಮ ಚಿಕ್ಕಪ್ಪನ ಪಾರ್ಟಿಗೆ ಕೊಡು. ಅಲ್ಲೇ ನಿನ್ನೆ ಎಲ್ಲಿ ತಾಕ ಹಾಕುದಿಲ್ಲ. ಎಷ್ಟು ಕೆ ಜಿ ಆತ ಕಾಂಬೇಗ?
ನೀರು ಹೊಡಿತಾ ಬಂದೆ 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 ಬಂದೆ. ಇಪ್ಪತ್ತೈದು ಕೆಜಿ ಇತ್ತಂದ್ರೆ ಇಪ್ಪತ್ತೈದು ಕೆಜಿ ಅಲ್ಲಿ ಇದ್ದಿಲ್ಲ.
ಅಲ್ಲ ಬಲಿ ಹಾಕ್ರಿಯಾ?
ಲಘು ಇತ್ತಲ್ಲ ಜಾರಿ,
ಸದಾ
ಮಗು ಇತ್ತ
ಲಘುವ
ಸರಿ ಸರಿ ಸರಿ. ಈ ಬಲಿ ಬಿಡಿ ತುಂಬಿಸಿದ್ರ ಎಂತ ಮಾಡುದು?
ಅಲ್ಲೊಂದು ಸ್ಯಾಂಡ್.
ಬೇಡ ಬೇಡ ಬೇಡ, ಪೇಟೆಗೆ ಬಲಿ ತುಂಬಿ ಹೇಳತ್ತೀವತ್ತು ಚಿಕ್ಕಪ್ಪ.
ಅಪ್ಪ ಹೇಳೋಯ್ತಲ್ಲ ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತು.
ಹೆರಿಗೆ ಮನೆ
ಗೋಚಡಿ ಇದು ತೋರಿಸಿ ಗೋಚಡಿ ಹ್ಞೂ
ಎಷ್ಟು ಕೆ ಜಿ ಇರ್ಬೋದು? ಹಾಂ, ಎಷ್ಟು ಕೆ ಜಿ?
ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಎಷ್ಟಾ?
ಇಪ್ಪತ್ತು ಕೆ ಜಿ ಇಪ್ಪತ್ತೈದಾ?
ಹ್ಞೂ
ಹೇಗೆ ಹೇಳ್ತೇನೆ.
ಹೌದಾ? ನೋಡೋಣ ನಮ್ಮ ಜನ್ನವರು ಹೇಳಿದ್ದು ನಿಜ ಆಗುತ್ತಾ ಅಂತ.
ಇಪ್ಪತ್ತೈದು ಇಪ್ಪತ್ತೈದು ಮಾಡ. ಅದು ಚಿಕ್ಕ
ಹೌದಾ? ಸ್ಟಾರ್ಟ್ ಮಾಡ. ಇನ್ನೊಂದು ಸ್ವಲ್ಪ ಹಾಕು.
ಹಾಕಿ ತೆಗೀರಿ.
ಇಪ್ಪತ್ತೆರಡು ಹಾಕ ನಿಜ. ಜಾರಿ ಹೋದ ಇಪ್ಪತ್ತು. ಹಾಂ ತೆಗಿ.
ಹ್ಮ್ ಮಾಡಿದ್ಯಾ?
ಹ್ಞೂ
ಅದನ್ನ ಹಾಕಿ ಒಂದು ಸ್ಕೇಲ್ ಮಾಡಿ.
ಅದು
ಅದೊಂದು ಸ್ಕೇಲ್ ಮಾಡ.
ಇದು ಹಿಂಗೆ ಹಾಕುದಾ? ಕೇಳ ಮನೆ ಹಾಕು.
ಇದು ಹಾಂ ಚೆನ್ನಾಗಿ ಹಾಕಿ ಒಂಬೈನೂರು ಗ್ರಾಮ್ ಅಷ್ಟು ಅಲ್ಲಿ
ಇಲ್ಲ ಇತ್ತಲ್ಲ, ಇಲ್ಲ ಇತ್ತಲ್ಲ, ಹಾಕ.
ಒಂದು ಅದಲ್ಲ ಅದಕ್ಕ ಆಚೆ ಆಚೆ ಆಚೆ.
ಅದ ಇದು ಇದು
ಕಾಲ
ಹಾಕ.
ಅದು ಹಾಕಣ.
ಕಾಲು ನಂದ.
ಆಯ್ತು, ಕಾಲ ಹಾಕು.
ಅದು ಹಾಕ.
ಒಂದು ಸ್ವಲ್ಪ ವೈಟ್ ಅಲ್ಲಿ ಮೂರು ಒಂಬೈನೂರು.
ಅದೊಂದು ಹಾಕು, ಅದೊಂದು.
ಅದೆಲ್ಲ ಅದಕ್ಕೆ ಹಾಕು.
ಅದ ಸೊಸೈತದ.
ಅದೆಲ್ಲ ನಿನ್ನೆ ಸಾಯಂಕಾಲ ಹಾಕದ.
ಮೂರು ಕೆ ಜಿ
ಇಪ್ಪತ್ತ್ಮೂರು ಕೆ ಜಿ.
ಅಯ್ಯೋ.
ಈಗ ಇವತ್ತಿಗೆ ಜಾರಿ ತಗೊಂಡು ಕೊಡು ಪಾತಿತ್ತು. ಎಷ್ಟು ಕೆ ಜಿ ಆತಂದು ಹೇಳಿ ಕಾಂಬಿಗ ಇದೇ ಜಾರಿ ಮೇಲೆ ಇರ್ತದ. Me, my dad, my mom. ಇಲ್ಲೇ ಇತ್ತಾ ನಮ್ಮ ಚಿಕ್ಕಪ್ಪಯ್ಯನ ಪಾರ್ಟಿಗೆ ಕೊಡು. ಅದೇ ನಿನ್ನೆ ಎಲ್ಲಿ ತಾಕ ಹಾಕುದಿಲ್ಲ. ಎಷ್ಟು ಕೆ ಜಿ ಆತ ಕಾಂಬೆ?
ನೀರು
ಬಂದು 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 ಬಂದು. ಇಪ್ಪತ್ತೈದು ಕೆ ಜಿ ಇತ್ತಂದ್ರೆ ಇಪ್ಪತ್ತೈದು ಕೆ ಜಿ ಎಲ್ಲಿದ್ದಿಲ್ಲ.
ಅಲ್ಲ, ಬಲೆ ಹಾಕ್ರಿಯಾ?
ಲಘು ಇತ್ತಲ್ಲ ಜಾರಿ.
ಸದಾ.
ಮಗು ಇತ್ತ.
ಲಘುವ.
ಸರಿ ಸರಿ ಸರಿ. ಈ ಬಲಿ ಬಿಡಿ ತುಂಬಿದ್ರು ಎಂತ
ಅದೊಂದು ಸ್ಟ್ಯಾಂಡ್.
ಬೇಡ ಬೇಡ ಬೇಡ, ಪೇಟೆಗೆ ಬಲಿ ತುಂಬಿ ಹೇಳೋತಿ ಬರ್ತದೆ ಚಿಕ್ಕಪ್ಪ.
ಬೇರೆಯಪ್ಪ. ಹೇಳೋಯ್ತಲ್ಲ ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತು.
ಅದೇ.
ಗೋಂಚೋಡಿ ತೋರಿಸಿ ಗೋಂಚೋಡಿ.
ಎಷ್ಟು ಕೆ ಜಿ ಇರ್ಬೋದು? ಹಾಂ, ಎಷ್ಟು ಇಪ್ಪತ್ತು ಕೆ ಜಿ ಇಪ್ಪತ್ತು ಕೆ ಜಿ ಇಪ್ಪತ್ತೈದಾ?
ಹ್ಞೂ ಇಪ್ಪತ್ತೈದು ಕೆ ಜಿ
ಹೇಗಿದೆ ಹೇಳ್ತೇನೆ.
ಹೌದಾ? ನೋಡೋಣ ನಮ್ಮ ಜನ್ನವರು ಹೇಳಿದ್ದು ನಿಜ ಆಗುತ್ತಾ ಅಂತ.
ಅದಕ್ಕೆ ಚಿಕ್ಕ ಸರಿ ಚಿಕ್ಕ.
ನೋಡ್ಯಾ? ಸ್ಟಾರ್ಟ್ ಮಾಡ. ಇನ್ನೊಂದು ಸ್ವಲ್ಪ ಹಾಕು.
ಹಾಕಿ ತೆಗಿಬೇಕು.
ಇಪ್ಪತ್ತೈದು ಹಾಕ ನಿಜ. ಜಾರಿ ವಾದಿ ಕೊಟ್ಟು. ಹಾಂ ತೆಗಿ.
ಹ್ಮ್ ಮಾಡಿದ್ಯಾ?
ಹ್ಞೂ
ಅದನ್ನ ಹಾಕಿ ಒಂದು ಸ್ಕೇಲ್ ಮಾಡಿ.
ಸ್ವಲ್ಪ ಇದು ಹಿಂಗೆ ಹಾಕುದಾ?
ಅದೊಂದು ಸ್ಕೇಲ್ ಮಾಡ.
ಕೇಲ್ ಮನೆ ಹಾಕು.
ಇದು ಚೆನ್ನಾಗಿ ಅಷ್ಟೇ, ಒಂಬೈನೂರು ಗ್ರಾಮ್ ಅಷ್ಟೇ. ಅಲ್ಲಿ
ಇಲ್ಲ ಇತ್ತಲ್ಲ, ಇಲ್ಲ ಇತ್ತಲ್ಲ, ಹಾಕ.
ಒಂದು ಅದಲ್ಲ. ಅದಕ್ಕ ಆಚೆ ಆಚೆ ಆಚೆ.
ಅದು ಇದು ಇದು
ಕಾಲ
ಹಾಕ.
ಅದು ಹಾಕಣ.
ಕಾಲು ನಂದ.
ಅದು ಹಾಕ.
ಆಯ್ತು, ನೀನು ಕಾಲ ಹಾಕು. ಒಂದು ಸ್ವಲ್ಪ ವೈಟ್ ಅಲ್ಲಿ ಬಂತು. ಮೂರು ಒಂಬತ್ತು.
ಅದೊಂದು ತಡಿ ಒಂದು.
ಅದೆಲ್ಲ ಅದಕ್ಕೆ ಹಾಕು.
ಅದ ಸೊಸೈತದ.
ಹೊಸದೆಲ್ಲ ನಿನ್ನೆ ಸಾಯಂಕಾಲ ಹಾಕದ.
ಮೂರು ಕೆ ಜಿ ಹೌದು ಇಪ್ಪತ್ತು.
ಇಪ್ಪತ್ತ್ಮೂರು ಕೆ ಜಿ
ಅಯ್ಯೋ.
ಚಿಕಣಿ. ಮತ್ತೆ ಎಂತಂದ್ರೆ ಇವತ್ತು ಜಾರಿ ಬಲ ಇಪ್ಪತ್ತ ಮೂರು ಕೆ ಜಿ ಜಾರಿಗೆ ಇದೊಂದು ಎಸೆಡ್ ಸಿಕ್ಕಿತ್ತು ಬೆಳಗಾಲ. ಸುಮಾರು ಸೈಜ್ ಇತ್ತು ಕಾಣಿ. ಒಂದು ಇನ್ನೂರು ರೂಪಾಯಿ ಕೊಡ್ರಿ ಅದಕ್ಕೆ.
ಜಾಸ್ತಿ ಕೊಡ್ತೇವೆ, ಜಾಸ್ತಿ.
ಹಾಂ, ಜಾಸ್ತಿ ಕೊಟ್ರು ಒಂದು ಸ್ವಲ್ಪ ಕಾಂಬ ಎಷ್ಟು ಆಗ್ತದೆ.
ಪಲ್ಲೆ ಪಲ್ಲೆ.
ಈಗ ನಾವು ಫೈನಲಿ ಜಾರಿ ಕೊಟ್ಟಿ ಬಂತ. ಜಾರಿ ನೀವು ಕಂಡ್ರಿಲ್ಲ, ಒಂದು ಎರಡು ಇಪ್ಪತ್ತೆರಡು ಕೆ ಜಿ ಆಯ್ತು. ಅಂದರೆ ಇಪ್ಪತ್ತೆರಡು ಕೆ ಜಿ ಅಲ್ಲಿ ಅಡ್ಗಿದ್ದು ಎರಡು ಕೆ ಜಿ ಬಿಡ್ತೀರಾ, ಮತ್ತೊಂದ್ರಾಗೆ ನಾಲ್ಕು ಕೆ ಜಿ ಆಯ್ತು. ಅಲ್ಲೇ ನಾಲ್ಕಾಗ ಮೂರು ಕೆ ಜಿ ತಗೊಂಡ್ರು, ಇಪ್ಪತ್ತ ಮೂರು ಕೆ ಜಿ ಆಯ್ತು ಟೋಟಲ್. ಮತ್ತು ಎಂತ ಆಯ್ತು ಅಂದರೆ ಬಾಲಿ ಹಾಕೋಪದ ಇದ್ರ ವೀಡಿಯೋ ಇತ್ತಲ್ಲ, ಬಾಲಿ ಹಾಕೋಕೆ ಅಷ್ಟೊತ್ತಿಗೆ ವೀಡಿಯೋ ಇದು ಚೆಸ್ಟ್ ಮೌಂಟ್ ಆಗಿ ಏನಾಯ್ತಾ, ಅದು ಒಂದು ಕೊಡ್ಲು ಕೊಡ್ತಲ್ಲ ನೀರು ತಾಗಿ ವೀಡಿಯೋ ತನ್ನಂಗೆ ಆಫ್ ಆಯ್ತಾಯ್ತು. ಅದಕ್ಕೆ ಸ್ವಲ್ಪ ರಗಳೆ ಆಯ್ತು. ಇಲ್ಲೇ ಫುಲ್ ವೀಡಿಯೋ ನಾವೆಲ್ಲ ಒಳ್ಳೆ ಮಾಡಿ ಮಾತಾಡ್ಕೊಂಡೆಲ್ಲ ಬಂತು ಅಲ್ಲೋ. ಇಲ್ಲಿ ಮ್ಯಾಲೆ ಬಂದು ಕಾಂತು ಅರ್ಧ ವೀಡಿಯೋ ಇತ್ತು. ಏ ದೇವ್ರೇ ಮಗ ಆಯ್ತು ನನಗೆ, ಸುಮ್ಮನೆ ಲಾಗ್ ಮಾಡೋದೆಲ್ಲ ವೇಸ್ಟ್ ಆಯ್ತಲ್ಲ ಮಗ ಆಯ್ತು. ಆದ್ರೆ ವೀಡಿಯೋ ಸ್ವಲ್ಪ ಸಣ್ಣದಾಯ್ತಿದೆ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.